ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ, ಅವರೆಕಾಯಿ ಉಪ್ಪಿಟ್ಟು ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ನೋಡಿ ಸ್ನೇಹಿತರೆ, ಅವರೆಕಾಯಿ ಉಪ್ಪಿಟ್ಟು ಮಾಡೋಕ್ಕೆ ಬೇಕಾಗಿರೋ ವಿಧಾನಗಳು: ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಮತ್ತು ಅವರೆಕಾಳು. ಅಂದರೆ ಹಸಿ ಅವರೆಕಾಳು, ಅವರೆಕಾಳು ಸಿಗುತ್ತಲ್ಲ, ಆ ಕಾಳಿಂದ ಬಿಡಿಸ್ಕೊಂಡು ಇಟ್ಟುಕೊಂಡಿದ್ದೀವಿ. ನೋಡಿ, ರವೆನೂ ಕೂಡ ಸ್ವಲ್ಪ ಹುರ್ಕೊಂಡಿದ್ದೀನಿ. ನೋಡಿ, ಅದಕ್ಕೆ ಬೇಕಾದಷ್ಟು ಆಯಿಲನ್ನು ಹಾಕೊಂಡಿವಿ ಮತ್ತು ಈಗ ಜೀರಿಗೆ, ಸಾಸಿವೆ ಹಾಕಿದ್ದೀವಿ. ಸ್ವಲ್ಪ ಹಸಿಮೆಣ್ಸಿಕಾಯಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೋ. ನಾವು ಉತ್ತರ ಕರ್ನಾಟಕ ಅಲ್ಲ, ನಮಗೆ ಖಾರ ಬೇಕು, ಅದಕ್ಕಾಗಿ ಜಾಸ್ತಿ ಹಾಕೋತೀವಿ. ಆಮ್ಯಾಕೆ ಈರುಳ್ಳಿ ಅಂದರೆ ಉಳ್ಳಾಗಡ್ಡಿ. ಚೆನ್ನಾಗಿ ತಿರ್ಸ್ಕೊಳ್ಬೇಕು. ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ತಿರ್ಸ್ತಾನೆ ಇರಬೇಕು. ಇದಕ್ಕೆ ನಾವು ಟೊಮೊಟೊ, ನಿಂಬೆಹಣ್ಣಿನ ರಸ ಅವೆಲ್ಲ ಹಾಕ್ಬೋದು, ಬಟ್ ನಾವು ಹಾಕಲ್ಲ. ಕಡಲೆ ಬೀಜ, ಕಡಲೆಪಪ್ಪು ಅವೆಲ್ಲ ಹಾಕ್ಬೋದು, ಹಾಕಲ್ಲ. ವೆರಿ ಸಿಂಪಲ್, ಹಸಿಮೆಣ್ಸಿಕಾಯಿ, ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ಅವರೆಕಾಳು ಅಷ್ಟೇ ಸಿಂಪಲ್ಲಾಗಿ ಮಾಡ್ತೀವಿ. ತುಂಬ ಮಸಾಲೆ ಆದರೆ ಟೇಸ್ಟ್ ಬರಲ್ಲ ಅಂತ ನಮ್ಮದೊಂದಿದು. ಹಾಗಾಗಿ ನಾವು ಇಷ್ಟೇ ಸಿಂಪಲಾಗಿ ಮಾಡ್ತೀವಿ. ತುಂಬ ಚೆನ್ನಾಗಿರ್ತದೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿರ್ತದೆ. ನಿಂಬೆಹಣ್ಣು ಇದರಲ್ಲಿ ಹಾಕಿದ್ರೆ ಹುಳಿ ಹೆಚ್ಚನಾಗ್ಬೋದು, ಕಮ್ಮನ ಆಗ್ಬೋದು. ಹಾಗಾಗಿ ನಾವು ಈಗ ಅವರೆಕಾಳು ಹಾಕೋತಾ ಇದ್ದೀವಿ ನೋಡಿ. ಅದು ಕೂಡ ಸ್ವಲ್ಪ ಸಲ ತಿರ್ಸ್ಕೋಬೇಕು ಎಲ್ಲ ಕಡೆಗೂ. ನಿಂಬೆಹಣ್ಣು ಯಾಕೆ ಮ ಉಪ್ಪಿಟ್ಟು ತಿನ್ನಬೇಕಾದ್ರೆ ಅದರಲ್ಲಿ ನಾವು ಎಷ್ಟು ಬೇಕೋ ಅಷ್ಟು ಹಿಂಡ್ಕೊಂಡು ತಿಂತೀವಿ. ಇದರಲ್ಲಿ ಹಾಕಿದ್ರೆ ಹುಳಿ ಹೆಚ್ಚಾಗ್ಬೋದು, ಇಲ್ಲ ಹುಳಿ ಕಮ್ಮಿ ಆಗ್ಬೋದು. ಹಾಗಾಗಿ ನಿಂಬೆಹಣ್ಣು ಸ್ಕಿಪ್ ಮಾಡಿ ನಾವು ಮೇಲೆ ಹಾಕೋತೀವಿ. ಒಂದು ಕಪ್ಪಿನಷ್ಟು ರವೆ ತೊಗೊಂಡಿದ್ದೀವಿ.
ಏನ್ ಮಾಡ್ತಿ? ನೀರು ತಂದಾಕಲ್ಲಿ ಗಲೀಜ್ ಗಲೀಜ್ ಆಗ್ತದ.
ನೋಡಿ, ಈಗ ಸ್ವಲ್ಪ ಬ್ರೌನ್ ಕಲರ್ಗೆ ಬಂದಿದೆ. ಆಯಿಲು ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ ಉಪ್ಪಿಟ್ಟಿಗೆ. ಸ್ವಲ್ಪ ಆಯಿಲ್ ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ನೋಡಿ, ಸ್ವಲ್ಪ ಬ್ರೌನಿಗೆ ಬಂದಿದೆ. ಈಗ ಒಂದು ಕಪ್ಪಿನ ರವೆ ತೊಗೊಂಡು ಎರಡು ಕಪ್ ನೀರು ಹಾಕ್ಬೋದು. ನಿಮಗೆ ಉದುರು ಬೇಕಂದರೆ ಎರಡೇ ಕಪ್ ಹಾಕ್ಕೊಳ್ಳಿ. ಉದುರು ಬೇಡಪ್ಪ ಅಂದರೆ ಒಂದು ಎರಡು ಕಪ್, ಎರಡೂವರೆ ಕಪ್ ಹಾಕ್ಕೊಳ್ಳಿ. ನೋಡಿ, ನಾವು ಎರಡು ಹಾಕಿದ್ದೀವಿ, ಇನ್ನು ಅರ್ಧ ಕಪ್ ಹಾಕ್ತೀವಿ. ನೋಡಿ, ಎರಡೂವರೆ ಕಪ್ ಹಾಕ್ಕೊಂಡಿದ್ದೀವಿ. ಯಾಕಪ್ಪ ಉಪ್ಪಿಟ್ಟು ಸ್ವಲ್ಪ ಮೆತ್ತಗಿರ್ಬೇಕಂದ್ರೆ ಮಕ್ಕಳಿಗೆ ಜೀರ್ಣ ಜಲ್ದಿ ಆಗುತ್ತೆ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿ, ಉಪ್ಪು ಸ್ವಲ್ಪ ಅರಿಶಿಣ. ಅರಿಶಿಣ ಬೇಕಾದರೆ ಹಾಕ್ಬೋದು, ಬೇಡ ಸ್ಕಿಪ್ ಮಾಡ್ಕೋಬೋದು. ನಾವು ಸ್ವಲ್ಪ ಅರಿಶಿಣ ಹಾಕ್ತೀವಿ. ಅರಿಶಿಣ ಹಲ್ದಿ ಒಳ್ಳೇದಂತಂತಾರಲ್ಲ, ಹಾಕಿ ಮುಚ್ಚಿ ಇಟ್ಟಿದ್ದೀವಿ. ನೋಡಿ, ನೀರು ಈಗ ಕುದಿ ಬಂದಿದೆ, ಚೆನ್ನಾಗಿ ಕುದಿ ಬಂದಿದೆ. ಚೆನ್ನಾಗಿ ಕುದಿಬೇಕು, ಯಾಕಂದರೆ ಉಪ್ಪಿನ ಅಂಶ ಬಿಡಬೇಕದು ಉಪ್ಪು ನೀಟಾಗಿ.
ಬಟ್ಟಿ ಇಲ್ಲೋ ಯಪ್ಪ ಹಿಡ್ಕೊಳಕ್.
ನೋಡಿ, ಈಗ ರವೆಯನ್ನು ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ತಿರ್ಸ್ಕೋಬೇಕು. ಗಂಟು ಬರೋ ಥರ ನೋಡ್ಕೋಬೇಕು. ನೋಡಿ, ನೀರು ಇಷ್ಟು ನೀರಿದೆ, ಎಷ್ಟು ಉದುರಾಗುತ್ತೆ ನೋಡಿ, ನೀವೇ ನೋಡಿ. ಸ್ವಲ್ಪ ಮೆತ್ತಗಿದ್ರೆ ಮಕ್ಕಳಿಗೆ ಚೆನ್ನಾಗಿರುತ್ತೆ, ಜೀರ್ಣ ಬೇಗ ಆಗುತ್ತೆ. ನಮ್ಮ ದೊಡ್ಡವರಿಗೆಲ್ಲ ಬೇಗ ಜೀರ್ಣ ಆಗುತ್ತೆ, ಬಟ್ ಮಕ್ಳಿಗೆ ಮಕ್ಕಳಿಗೆ ಮೆತ್ತಗಿದ್ರೆ ಒಳ್ಳೆಯದು ಅಂತ ನಾವು ಮೆತ್ತಗೆ ಮಾಡ್ತೀವಿ. ನೋಡಿ, ಮಿಕ್ಸ್ ಆಯಿತು. ಈಗ ಮುಚ್ಚಿಬಿಡೋಣ ಒಂದು ಟು ಟು ಮಿನಿಟ್. ನೋಡಿ, ಇನ್ನೊಂದು ಸಲ ಒಂದು ಸಲ ಎಲ್ಲ ತಿರ್ಸ್ಕೊಂಡ್ಬಿಡು. ಒಂದು ಸಲ ತಿರ್ಸ್ಕೊಂಡು ನೀಟಾಗಿ ಸುತ್ತ ಸ್ವಲ್ಪ ಆಯಿಲ್ ಹಾಕಿದ್ರೆ ಒಳ್ಳೆಯದು, ಯಾಕಂದರೆ ಹೊತ್ಕೊಂಡು ಬರಲ್ಲ. ನಾವು ಹಾಕಿಲ್ಲ. ನೋಡಿ ಸ್ನೇಹಿತರೆ, ಬಿಸಿ ಬಿಸಿ ಅವರೆಕಾಯಿ ಉಪ್ಪಿಟ್ಟು ರೆಡಿಯಾಗಿದೆ. ನೋಡಿ ಸ್ನೇಹಿತರೆ, ಬಿಸಿ ಬಿಸಿ ಅವರೆಕಾಯಿ ಉಪ್ಪಿಟ್ಟು ರೆಡಿಯಾಗಿದೆ. ಟೇಸ್ಟ್ ಮಾಡೋಣ ಬನ್ನಿ, ನಾಷ್ಟ ಮಾಡೋಣ ಎಲ್ಲರೂ ಸೇರಿ
ಏ ಚೈತ್ರ, ಹೇಳಮ್ಮ.
ನೋಡೋಣ.
ಚಾರ್ಜಿಂಗ್ ಆಫ್ ಮಾಡಮ್ಮ.
ವೆರಿ ವೆರಿ ಸೂಪರ್ ಆಗಿದೆ.